ಸಾಮಾನ್ಯವಾಗಿ ಹಳ್ಳಿ ಕಡೆ ರೈತರು ತಮ್ಮ ಕೃಷಿಯ ಜೊತೆ ಉಪಕಸುಬಾಗಿ ನಾಟಿ ಕೋಳಿ ಸಾಕೋದನ್ನ ನೋಡ್ತೀವಿ. ನಿಮಗೆ ಗೊತ್ತಿರೋ ಹಾಗೆ ಈ ನಾಟಿ ಕೋಳಿಗಳ ಬೆಳವಣಿಗೆ ನಿಧಾನ, ಜೊತೆಗೆ ಮೊಟ್ಟೆ ಹಾಗೂ ಮಾಂಸದ ಉತ್ಪಾದನೆ ಕೂಡ ಅತಿ ಕಡಿಮೆ. ಇದರಿಂದಾಗಿ ರೈತರಿಗೆ ಇವುಗಳಿಂದ ಉತ್ತಮ ಆದಾಯ ಗಳಿಸೋದು ಸ್ವಲ್ಪ ಕಷ್ಟ. ಇದನ್ನ ಗಮನಿಸಿದ Bengaluru ಇನ ಪಶುವೈದ್ಯಕೀಯ ಕಾಲೇಜಿನ ವಿಜ್ಞಾನಿಗಳು ಕೆಲವು ವರ್ಷಗಳ ಹಿಂದೆ ಎರಡು ಮಿಶ್ರ ತಳಿಗಳನ್ನ ಅಭಿವೃದ್ಧಿಪಡಿಸಿ ಬಿಡುಗಡೆ ಮಾಡಿದ್ರು. ಒಂದು giriraja, ಇನ್ನೊಂದು ಸ್ವರ್ಣಧಾರ. ಇವು ಎಷ್ಟು ಜನಪ್ರಿಯತೆ ಗಳಿಸಿವೆ ಅಂದ್ರೆ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ನೆರೆಯ ರಾಜ್ಯಗಳ ರೈತರೂ ಸಹ ಇವುಗಳ ಸಾಕಾಣಿಕೆ ಮಾಡಿ ಒಳ್ಳೆಯ ಲಾಭ ಗಳಿಸ್ತಿದ್ದಾರೆ. ಹಾಗಾದ್ರೆ ಈ ತಳಿಯ ವಿಶೇಷತೆ ಏನು? ಈ ಬಗ್ಗೆ ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ Bengaluru ಇನ ಪಶುವೈದ್ಯಕೀಯ ಕಾಲೇಜಿನ ಕುಕ್ಕುಟಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಇಂದ್ರೇಶ್ ಗೌಡ.
ನಾಟಿ ಕೋಳಿ ಮತ್ತು ಕಮರ್ಷಿಯಲ್ಗೆ ಗಿಂತ ಮಧ್ಯೆ ಇರ್ತಕ್ಕಂಥ ಒಂದು ತಳಿನ ಅಭಿವೃದ್ಧಿ ಮಾಡಿದ್ರೆ ರೈತರು ಅತಿ ಕಡಿಮೆ ವೆಚ್ಚದಲ್ಲಿ, ಅತಿ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಒಂದು ಲಾಭದಾಯಕವಾಗಿ ಒಂದು ಪಡಿಬೋದು ಅನ್ನೋ ಒಂದು ಉದ್ದೇಶದಿಂದ ಈ giriraja ಆದಂಥ ಒಂದು ಕೋಳಿಗಳನ್ನು ನಾವು 1989ರಲ್ಲಿ ಕಂಡಿಡಿದು ಸುಮಾರು ಒಂದು 30 ವರ್ಷಗಳ ಕಾಲ ದೇಶದ ವಿವಿಧ ಭಾಗಗಳಲ್ಲಿ ನಾವು ಸರಬರಾಜು ಮಾಡ್ತಾ ಬಂದಿದ್ದೀವಿ. ಸೊ giriraja ಮತ್ತು ನಾಟಿ ಕೋಳಿಗಳಲ್ಲಿ ವ್ಯತ್ಯಾಸವೇನೆಂದರೆ ಅದರ ಒಂದು ಎಗ್ ಪ್ರೊಡಕ್ಷನ್, ಏನು ಮೊಟ್ಟೆ ಉತ್ಪಾದನೆ ಇರ್ಬೋದು ಅಥವಾ ಮಾಂಸದ ಇಳುವರಿ ಇರ್ಬೋದು. ಈಗ giriraja ನಾನು ಆಗಲೇ ಹೇಳಿದೆ 140ರಿಂದ 150 ಮೊಟ್ಟೆನ ಇಡ್ತದೆ. ಅದೇ ನಾಟಿ ಕೋಳಿಗಳಾದರೆ 40ರಿಂದ 50 ಮೊಟ್ಟೆಗಳು ಒಂದು ಲೈಫ್ ಸೈಕಲ್ಗೆ ಇಡ್ತದೆ. ಅದೇ giriraja ಆದರೆ ಸರಿಸುಮಾರು 12 ವಾರಗಳ ಕಾಲ ನಾವು ಒಂದು 2 kg reach ಆಗೋದಕ್ಕೆ ಅಥವಾ ಮಾರ್ಕೆಟಿಂಗ್ ಏಜ್ಗೆ ನಾವು ಸಾಕುವಂಥ ಟೈಮು. ಆದರೆ ನಾಟಿ ಕೋಳಿಗಳು ನೀವು ಸರಿಸುಮಾರು 6 ತಿಂಗಳವರೆಗೂ ನೀವು ಸಾಕಣೆ ಮಾಡಬೇಕಾಗುತ್ತೆ. ಆವಾಗ 1 kg 300 ಗ್ರಾಮಿಂದ 1 kg 400 ಗ್ರಾಮ್ವರೆಗೂ ತೂಕ ಬರುತ್ತೆ. ಅದು ತಿನ್ನೋದಕ್ಕೆ ಅತಿ ಸೂಕ್ಷ್ಮವಾದ ಸಮಯ, ಅದು ಯೋಗ್ಯವಾದಂತಹ ಒಂದು ಸಮಯ. ಅದು ಒಂದು ಲೈಫ್ ಸೈಕಲ್ ಅಂದರೆ ಈಗ 24 ವಾರಗಳಲ್ಲಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸರಿಸುಮಾರು ಈಗ giriraja ಕೋಳಿಗಳು ಸುಮಾರು 60 ವಾರದವರೆಗೂ ಮೊಟ್ಟೆ ಇಡ್ಬೋದು. ಈ ನಾಟಿ ಕೋಳಿಗಳು ಸುಮಾರು ಒಂದು 25-26 ವಾರ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು 45ರಿಂದ 50 ವಾರ ಮೊಟ್ಟೆ ಇಡ್ಬೋದು. ಬಟ್ ಯಾವಾಗಲೂ ಪ್ರತಿನಿತ್ಯ ಮೊಟ್ಟೆ ಇಡೋದಿಲ್ಲ ನಾಟಿ ಕೋಳಿಗಳು, 2 ದಿನ 3 ದಿನಕ್ಕೂ ಒಂದೊಂದು ಮೊಟ್ಟೆ ಇಡ್ತವೆ. ಸೊ ಆ ಎಂಟೈರ್ ಲೈಫ್ ಸೈಕಲಲ್ಲಿ 40ರಿಂದ 50 ಮೊಟ್ಟೆ ನಾಟಿ ಕೋಳಿ ಇಡ್ಬೋದು, 140ರಿಂದ 150 ಮೊಟ್ಟೆ ನಾವು ಗಿರಿರಾಜದಿಂದ ಪಡಿಬೋದು, 3 ಪಟ್ಟು ಜಾಸ್ತಿ.
ಅಂದರೆ 3 ಪಟ್ಟು ಜಾಸ್ತಿ.
ಮತ್ತು ರೈತರುಗಳಲ್ಲಿ ಒಂದು ಸಾಮಾನ್ಯವಾದ ಒಂದು ಪ್ರಶ್ನೆ ಏನಂದರೆ, ನಾಟಿ ಕೋಳಿ ಮೊಟ್ಟೆಗಳಲ್ಲಿ ಟೇಸ್ಟ್ ಜಾಸ್ತಿ ಇರ್ತದೆ ಅಥವಾ ನ್ಯೂಟ್ರಿಷಿಯಸ್ ಜಾಸ್ತಿ ಇರುತ್ತೆ, ಮೀಟು ತುಂಬ ಟೇಸ್ಟಿ ಇರುತ್ತೆ ಮತ್ತು ನ್ಯೂಟ್ರಿಷಿಯಸ್ ಇರುತ್ತೆ ಅಂತ. ನಾನು ತಮ್ಗೆ ಹೇಳೋದೇನೆಂದರೆ, ಮೊಟ್ಟೆ ಅದು giriraja ಆಗಿರ್ಬೋದು ಅಥವಾ ನಾಟಿ ಕೋಳಿ ಆಗಿರ್ಬೋದು ಅಥವಾ ಮಾಂಸ ಅಥವಾ giriraja ಆಗಿರ್ಬೋದು, ನಾಟಿ ಕೋಳಿ ಇರ್ಬೋದು, ದಯಮಾಡಿ ಏನೋ ಒಂದು ಪೌಷ್ಟಿಕಾಂಶದ ವಿಚಾರದಲ್ಲಿ ಬಂದರೆ ಎರಡು ಮೊಟ್ಟೆ ಎರಡು ಮಾಂಸ ಕೂಡ ಒಂದೇ ಆಗಿರುತ್ತೆ. ಯಾವುದೇ ರೀತಿ ಪೌಷ್ಟಿಕಾಂಶದಲ್ಲಿ ವ್ಯತ್ಯಾಸವಿರೋದಿಲ್ಲ.
ಎರಡನೇದಾಗಿ ತಾವು ಟೇಸ್ಟ್ ಬಗ್ಗೆ ಹೇಳ್ತೀರಾ. ಸಹಜವಾಗಿ ನಾಟಿ ಕೋಳಿ ಅದು ಜಾಸ್ತಿ ದಿನ ಸಾಕೋದ್ರಿಂದ ಅಥವಾ ಅದು ಸಣ್ಣ ಪುಟ್ಟ ಹಳ್ಳಿಗಳಿನ ಪ್ರದೇಶಗಳಲ್ಲಿ ಸಣ್ಣ ಪುಟ್ಟ ಹುಳು ಅದು ಇದು ಅಕ್ಕಿ ಗಿಕ್ಕಿ ಅಂಥವನ್ನೆಲ್ಲ ತಿಂದು ಮೇಯೋದ್ರಿಂದ ಅದು ಸ್ವಲ್ಪ ಟೇಸ್ಟ್ ಬರುತ್ತೆ ವಿನಃ ಬೇರೆ ಯಾವುದೇ ರೀತಿಯಾದಂಥ ಪೌಷ್ಟಿಕಾಂಶದಲ್ಲಿ ವ್ಯತ್ಯಾಸ ಇರೋದಿಲ್ಲ. ನಾನು ಯಾಕೆ ರೈತರುಗಳಿಗೆ ಗಿರಿರಾಜನ ಹೋಗಿ ಅಂತ ಹೇಳ್ತೀನಿ ಅಂತ ಅಂದರೆ, ಅತಿ ಕಡಿಮೆ ವೆಚ್ಚದಲ್ಲಿ ನೀವು ಒಂದು 3 ಪಟ್ಟು ಮೊಟ್ಟೆನ ಉತ್ಪಾದನೆನ ನೀವು ನಾಟಿ ಕೋಳಿಗಿಂತ ಜಾಸ್ತಿ ಕಾಣ್ಬೋದು. ಎರಡನೇದಾಗಿ 12ನೇ ವಾರದಲ್ಲಿ 2 kg ನೀವು ತೂಕ ಬರುತ್ತೆ ಅಂದರೆ ಇದು 6 ತಿಂಗಳು ಕಾಯೋ ಬದಲು ನೀವು 12 ವಾರ ಅಂದರೆ 3 ತಿಂಗಳಲ್ಲಿ ನಿಮಗೆ ಅದು ಮಾರ್ಕೆಟ್ ಏಜ್ ಬಂತು ಅಂದರೆ ರೈತರು ತಮ್ಮ ಒಂದು ಕೋಳಿ ಮಾರೋದಕ್ಕೆ ತುಂಬ ಸಮಯ ತಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಅತಿ ಕಡಿಮೆ ಸಮಯದಲ್ಲಿ ಅದು ಮಾರ್ಕೆಟಿಂಗ್ ಏಜ್ ಬರುತ್ತೆ.
ಈ ನಾಟಿ ಕೋಳಿ ಮತ್ತು giriraja ಸಾಕಾಣಿಕೆಯಲ್ಲಿ ಏನಾದರೂ ಡಿಫ್ರೆನ್ಸ್ ಇದೆಯಾ, ಅಥವಾ ಅದು ಯಾವ ರೀತಿ ಅದು ಮಾಡ್ತೀವಲ್ಲ ಹಾಗೇನೇ ಇದನ್ನ ಸಾಕಣೆ ಮಾಡೋಕೆ ಹೇಗೆ?
ಆ್ಯಕ್ಚುಲಿ giriraja ಕೋಳಿಗಳನ್ನು ನಾವು ತಳಿನ ಅಥವಾ ಸ್ಟ್ರೈನ್ ಅಭಿವೃದ್ಧಿ ಮಾಡಿದ್ದೇನೆ. ಹಿತ್ತಲ ಕೋಳಿಗಳಲ್ಲಿ ರೈತರು ತಮ್ಮಲ್ಲೇ ಸಿಗುವಂತಹ ಒಂದು ಏನು ಒಂದು ಮೂಲ ಫೀಡ್ ಇಂಗ್ರೀಡಿಯೆಂಟ್ಸ್ ಇದೆ ಅಥವಾ ಒಂದು ಕಡಿಮೆ ವೆಚ್ಚದಲ್ಲಿ ಸಾಕಾಣಿಕೆ ಮಾಡುವಂಥದ್ದು. ನೀವು ಮರಿಗಳು ತಗೊಂಡೋದ ತಕ್ಷಣ 2ರಿಂದ 3 ವಾರಗಳ ಕಾಲ ಬ್ರೂಡಿಂಗ್ ಅಂತ ಹೇಳ್ತೀವಿ, ಕೋಳಿಗಳಿಗೆ ಶಾಖ ಕೊಡೋದು. ನೀವು ನಿಮ್ಮ ಮನೆಗಳಲ್ಲಿ ಹಿತ್ತಲುಗಳಲ್ಲಿರ್ಬೋದು ಅಥವಾ ಮನೆಯಲ್ಲಿ ಯಾವುದೋ ಒಂದು ಕಾರ್ನರ್ಗಳಲ್ಲಿ ಒಂದು 200 ಅಥವಾ 100 ಇನ್ಕ್ಯಾಂಡಿಸೆಂಟ್ ಬಲ್ಬ್, ಒಂದು 100 ಮರಿಗಳಿಗೆ ಒಂದು 200 ಇನ್ಕ್ಯಾಂಡಿಸೆಂಟ್ ಬಲ್ಬ್ ಅನ್ನೋ ರೀತಿ 1ರಿಂದ 1.5 ಅಡಿ ಹೈಟ್ಗೆ ಒಂದು ಬಲ್ಬ್ನ ಕನೆಕ್ಟ್ ಮಾಡಿ ಸುಮಾರು 2ರಿಂದ 3 ವಾರವರೆಗೂ ಶಾಖ ಕೊಡಬೇಕು. ನಂತರ ವ್ಯಾಕ್ಸಿನ್, ನಾವೇನು ರೋಗ ಬರದೇ ಇರೋ ರೀತಿ ತಡೆಗಟ್ಟೋದಕ್ಕೆ ಕ್ರಮಗಳಿಗೆ 5 ಲಸಿಕೆಗಳನ್ನ ಕೊಡ್ತೀವಿ. ಇನ್ನು ಮೇವಿನ ವಿಚಾರಕ್ಕೆ ಬಂದರೆ ನೀವು ನಿಮ್ಮಲ್ಲಿ ಸಿಗ್ತಕ್ಕಂತಹ ಅತಿ ಕಡಿಮೆ ದರದಲ್ಲಿ, ಇದು ಒಂದು ಮೆಕ್ಕೆಜೋಳ ಇರ್ಬೋದು ಅಥವಾ ರಾಗಿ ಇರ್ಬೋದು, ಅಕ್ಕಿ ನುಚ್ಚಿರ್ಬೋದು ಅಥವಾ ರೈಸ್ ಪಾಲಿಶ್, DORV, so ಆ ಥರ ಒಂದು ನಿಮ್ಮಲ್ಲಿ ಸಿಗುವಂತಹ ಒಂದು ಅತಿ ಕಡಿಮೆ ದರದಲ್ಲಿ ಸಿಗುವಂತಹ ಫೀಡ್ ಇಂಗ್ರೀಡಿಯೆಂಟ್ನ ತಗೊಂಡು ನಾಟಿ ಕೋಳಿಗಳಿಗೂ ಗಿರಿರಾಜಗಳಿಗೂ ಅಂಥ ವ್ಯತ್ಯಾಸ ಬರೋದಿಲ್ಲ. ಸೊ ಎರಡಕ್ಕೂ ಕೂಡ ಒಂದೇ ಥರ ಫೀಡಿಂಗ್ ಮಾಡ್ಬೋದು. ಓನ್ಲಿ ಡಿಫ್ರೆನ್ಸ್ ಏನು ಅಂದರೆ ನಾವು ಎರಡಕ್ಕೂ ಸೇಮ್ ಫೀಡ್ ಕೊಡ್ತೀವಿ, ಸೇಮ್ ಕಾಲ ಇರ್ತದೆ, ಸೇಮ್ ವ್ಯಾಕ್ಸಿನ್ ಮಾಡ್ತೀವಿ. ಆದರೆ giriraja ಸ್ವಲ್ಪ ಅತಿ ಬೇಗನೆ ಬೆಳೆಯುತ್ತೆ, ಅತಿ ಹೆಚ್ಚು ಮೊಟ್ಟೆ ಇಡುತ್ತೆ. ನಾಟಿ ಕೋಳಿ ಸ್ವಲ್ಪ ನಿಧಾನವಾಗಿ ಬೆಳೆಯುತ್ತೆ, ಕಡಿಮೆ ಮೊಟ್ಟೆ ಇಡುತ್ತೆ. ಸೊ ನಾವು ಯಾಕೆ ಈ ತಳಿನ ಅಭಿವೃದ್ಧಿ ಮಾಡಿರೋದು ಅಂದರೆ ರೈತರನ್ನ ಒಂದು ಉತ್ತೇಜನ ನೀಡೋ ಒಂದು ಸಲುವಾಗಿ. ರೈತರು ಅದೇ ಸಮಯ, ಅದೇ ವ್ಯರ್ಥ, ಅದೇ ಎನರ್ಜಿ, ಅದೇ ಒಂದು ಕೆಲಸ ಮಾಡಿರ್ತಾರೆ. ಆದರೆ ಇಳುವರಿ ಇದರಲ್ಲಿ ಕಡಿಮೆ ಇದೆ, ಇದರಲ್ಲಿ ಇಳುವರಿ ಜಾಸ್ತಿ ಇರೋದ್ರಿಂದ ರೈತರು ಆದಾಯದ ಮುಖಾಂತರ ಒಂದು ಲಾಭ ಕಾಣಲಿ ಅನ್ನೋ ಉದ್ದೇಶದಿಂದ ಈ ಒಂದು giriraja ತಳಿಯನ್ನು ಅಭಿವೃದ್ಧಿ ಮಾಡಿರೋದು.
ಈಗ ಖರ್ಚು ವೆಚ್ಚ ಅಂತ ಬಂದರೆ ಸರ್, ಈಗ ಗಿರಿರಾಜಕ್ಕೆ ಒಂದು ವರ್ಷಕ್ಕೆ ಈಗ ಒಬ್ಬ ಫಾರ್ಮರ್ 1,000 ಒಂದು ಸಾಕಿದರೆ ಎಷ್ಟು ಖರ್ಚು ವೆಚ್ಚ ಆಗುತ್ತೆ ಮತ್ತು ಅವನಿಗೆ ನೆಟ್ ಪ್ರಾಫಿಟ್ ಎಷ್ಟು ಬರ್ಬೋದು?
ಈಗ ಒಂದು giriraja 1000 ಕೋಳಿ ಸಾಕ್ತಾರೆ ಅಂದರೆ ಸರಿಸುಮಾರು ಒಂದು 3 ತಿಂಗಳಲ್ಲಿ ಅವನು ಸಾಕ್ತಾರೆ ಅಂದರೆ ಸುಮಾರು ಈಗ ಮರಿ ಒಂದು 20 ರೂಪಾಯಿ ಅಂದ್ಕೊಳ್ಳಿ, ಸುಮಾರು ಅವ್ರಿಗೆ ಒಂದು 4 kg ಅಷ್ಟು ಫೀಡ್ ಆದರೂ ಖರ್ಚು ಮಾಡಬೇಕಾಗುತ್ತೆ. 4 kgಗೆ ಸರಿಸುಮಾರು ಅವರು ಲೋಕಲ್ಲಾಗೆ ಒಂದು 22, 23, 24 ರೂಪಾಯಿ ಅಷ್ಟು ಒಂದು kgಗೆ ಅವರು ರೆಡಿ ಮಾಡಿದ್ರು. 4 kgಗೆ ಒಂದು ಸರಿಸುಮಾರು ಒಂದು 100 ರೂಪಾಯಿ ಅಂದರೂ ಕೂಡ ಪ್ಲಸ್ 20 ರೂಪಾಯಿ ಕೋಳಿ ಮರಿ ಚಾರ್ಜಸ್ಸು, ಇನ್ನು ಮಿಕ್ಕಿದ್ದು ಲೇಬರ್ ಇರ್ಬೋದು, ಕರೆಂಟ್ ಇರ್ಬೋದು, ವ್ಯಾಕ್ಸಿನ್ ಇರ್ಬೋದು, ಅವೆಲ್ಲ ಸೇರಿದ್ರೆ 10ರಿಂದ 15 ರೂಪಾಯಿ ಖರ್ಚು ಬೀಳ್ಬೋದು. ಅಂದರೆ ಸರಿಸುಮಾರು 135 ರೂಪಾಯಿ ಒಂದು ಕೋಳಿಗೆ ಖರ್ಚು ಬಿದ್ದರೆ ನೀವು 2 kg ಒಂದು giriraja ಬೆಳೆಯುತ್ತೆ ಅಂದರೆ ಆ ಮಾರ್ಕೆಟಿಂಗ್ ಮಾಡೋದು ನಿಮ್ಮ ಒಂದು ಸಾಮರ್ಥ್ಯದ ಮೇಲೆ ಇರುತ್ತೆ. ಕೆಲವು ಕಡೆ kgಗೆ 200 ರೂಪಾಯಿ ಕೊಟ್ಟು ತೊಗೊಂಡೋಗೋರು ಇರ್ತಾರೆ, ಕೆಲವು ಕಡೆ 150 ರೂಪಾಯಿ ಕೊಟ್ಟು ತೊಗೊಂಡೋಗೋರು ಇರ್ತಾರೆ, ಕೆಲವು ಕಡೆ 100 ರೂಪಾಯಿ ಕೊಟ್ಟು ತೊಗೊಂಡೋಗೋರು ಇರ್ತಾರೆ. ಸೊ ನಿಮ್ಮ ಒಂದು ಮಾರ್ಕೆಟ್ ಎಬಿಲಿಟಿ ಮೇಲೆ ನೀವು ಲಾಭ ಮಾಡ್ಬೋದು. ಈಗ ಸರಿಸುಮಾರು 150 ರೂಪಾಯಿಗೆ ಒಂದು kgಗೆ ನೀವು ಮಾರಾಟ ಮಾಡ್ತೀರ ಅಂದರೆ ನಮ್ಮಲ್ಲೇ ಕೂಡ ನಮ್ಮ ಫಾರ್ಮಲ್ಲೇ 150 ರೂಪಾಯಿ kg ಮಾರಾಟ ಮಾಡ್ತೀವಿ. ನೀವು 150 ರೂಪಾಯಿ kg ಮಾರಾಟ ಮಾಡ್ತೀವಿ ಅಂದರೂ ಕೂಡ 2 kg ಬಂದಿರೋದು ಸರಿಸುಮಾರು 300 ರೂಪಾಯಿ ಮಾರಾಟ ಮಾಡ್ಬೋದು. ನಿಮ್ಮ ಖರ್ಚು ಆಗಿರೋದು ಎಷ್ಟಿದೆ? 150 ರೂಪಾಯಿ. ಸೊ ಒಂದು ಕೋಳಿಗೆ 3 ತಿಂಗಳಲ್ಲಿ 150 ರೂಪಾಯಿ ಲಾಭ ಅಂದರೂ ಕೂಡ ರೈತರಿಗೆ ಆರ್ಥಿಕವಾಗಿ ಒಂದು ಒಳ್ಳೆ ಉಪಕಸುಬು. ಏಕೆಂದರೆ 1000 ಕೋಳಿನ ಫುಲ್ ಟೈಮ್ ಕೆಲಸ ಅಂತ ಯಾರೂ ಮಾಡೋದಿಲ್ಲ. 1000 ಕೋಳಿ ಸಾಕಿರ್ತಾರೆ, ಒಂದು 5 ಹಸು ಇಟ್ಟಿರ್ತಾರೆ, ಒಂದು 10 ಕುರಿ ಇಟ್ಟಿರ್ತಾರೆ, ಒಂದಷ್ಟು ಮೇಕೆ ಇಟ್ಟಿರ್ತಾರೆ. ಸೊ ಆಲ್ವೇಸ್ ಕೋಳಿ ಕಸುಬನ್ನ ಉಪಕಸುಬನಾಗಿ ಮಾಡ್ತಾ ಇರ್ತಾರೆ. ಸೊ ಒಂದು ಉಪಕಸುಬಿನಲ್ಲಿ ಒಂದು ಕೋಳಿಗೆ 150 ರೂಪಾಯಿ ಒಂದು ಲಾಭ ಆಗುತ್ತೆ ಅಂದರೆ ಖಂಡಿತವಾಗಿಯೂ ಇದು ಒಂದು ಆರ್ಥಿಕ ಸ್ವಾವಲಂಬನೆಗೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಸೊ ಕೆಲವ್ರಿಗೆಲ್ಲ ಡೌಟ್ ಇದೆ, ಸೊ ನಾವು ಮಾರ್ಕೆಟಿಂಗ್ ಮಾಡೋದಕ್ಕಾಗಲ್ಲ, ಜನ ತಗೊಳ್ಳೋದಿಲ್ಲ ಅಂತ. ಖಂಡಿತವಾಗ್ಲೂ ನಮ್ಮ ಅನುಭವದಲ್ಲಿ ನಾವು ನಮ್ಮ ಕುಕ್ಕುಟಶಾಸ್ತ್ರ ವಿಭಾಗದಲ್ಲಿ ನಾವು ಕೋಳಿನ ಸರಬರಾಜು ಮಾಡೋಕ್ಕಾಗ್ತಾ ಇಲ್ಲ, ಮೊಟ್ಟೆನೂ ಸರಬರಾಜು ಮಾಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಅಷ್ಟು ಡಿಮ್ಯಾಂಡ್ ಇದೆ. ನೀವು ಯಾವುದೇ ಏರಿಯಾದಲ್ಲಿ ಈ giriraja ತಗೊಳ್ಬೋದು ಅಥವಾ ನಾಟಿ ಕೋಳಿ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ಏರಿಯಾದ ಒಂದು ಮಾರ್ಕೆಟಿಂಗ್ ಸ್ಟಡಿ ಮಾಡಬೇಕು. ನಮ್ಮ ಏರಿಯಾದಲ್ಲಿ ನಾವು giriraja ಸಾಕಿದ್ರೆ, ನಾಟಿ ಕೋಳಿ ಸಾಕಿದ್ರೆ, ಅದರ ಮೊಟ್ಟೆ ಅಥವಾ ಮಾಂಸನ ಉತ್ಪಾದನೆ ಮಾಡಿದ್ರೆ ನಾವು ಮಾರ್ಕೆಟಿಂಗ್ ಮಾಡಬಹುದಾ ಅಂತ ಹೇಳಿ ನಿಮ್ಮ ಮಾರ್ಕೆಟು ನಿಮ್ಮ ಏರಿಯಾಗೆ ಅನುಗುಣವಾಗಿ ನೀವು ಎಷ್ಟು ನಂಬರ್ಗಳನ್ನ ಇಟ್ಕೋಬೇಕು ಅದು ನೀವು ಡಿಸೈಡ್ ಮಾಡಬೇಕು. ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳಬೇಕು ಅಂದರೆ ನೀವು ಗಿರಿರಾಜನ 2000ಕ್ಕಿಂತ ಹೆಚ್ಚು ಹೋಗಬಾರ್ದು, ನಾಟಿ ಕೋಳಿನ 1000ಕ್ಕಿಂತ ಹೆಚ್ಚು ನೀವು ಅಟ್ ಎ ಟೈಮ್ ಸಾಕಬಾರ್ದು. ನೀವು ತುಂಬ ನಂಬರ್ ಜಾಸ್ತಿ ಮಾಡಿದ್ರೆ 3000, 4000, 5000ದವರೆಗೂ ಸಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ಮಾರ್ಕೆಟಿಂಗ್ ಸಮಸ್ಯೆ ಆಗ್ತದೆ.
ನಮ್ಮ ಪ್ರೊಡಕ್ಷನ್ಗೆ ತಕ್ಕಂತೆ ಲಭ್ಯತೆಗೆ ಮೇರೆಗೆ ನಮ್ಮಲ್ಲಿ ಅದನ್ನು ನಾವು ಮಾರಾಟ ಮಾಡ್ತೀವಿ. ನಮ್ಮಲ್ಲಿ ಪ್ರತಿ ಶುಕ್ರವಾರ ನಾವು ಕೋಳಿ ಮರಿಗಳನ್ನು ಮಾರಾಟ ಮಾಡ್ತೀವಿ. ಒಂದು ಮರಿಗೆ, giriraja ಮರಿಗೆ ನಾವು 20 ರೂಪಾಯಿ ತಗೊಳ್ತೀವಿ. ಒಂದು ನಾಟಿ ಕೋಳಿ ಮರಿಗೆ ನಾವು 25 ರೂಪಾಯಿ ತಗೊಳ್ತೀವಿ. ಕೆಲವು ರೈತರುಗಳು ನಮಗೆ ಮರಿ ಮಾಡುವಂಥ ಮೊಟ್ಟೆಗಳನ್ನ ಕೇಳ್ತಾರೆ, ಹ್ಯಾಚಿಂಗ್ ಎಗ್ ಅಂತೇಳಿ. ಸೊ ಆ ಹ್ಯಾಚಿಂಗ್ ಎಗ್ಗು ಕೂಡ ನಾವು ನಮ್ಮಲ್ಲಿ ಇರ್ತಕ್ಕಂಥ ಲಭ್ಯತೆ ಮೇರೆಗೆ ನಾವು ಅದನ್ನು ಮಾರಾಟ ಮಾಡ್ತೀವಿ. ಅದಕ್ಕೆ ನಾವು 12 ರೂಪಾಯಿನ ಚಾರ್ಜ್ ಮಾಡ್ತೀವಿ. ಒಂದು ಮೊಟ್ಟೆಗೆ 12 ರೂಪಾಯಿ ಮರಿ ಮಾಡೋ ಮೊಟ್ಟೆ. ಸೊ ರೈತರುಗಳ ಮರಿ ಮಾಡೋ ಮೊಟ್ಟೆ ತೊಗೊಂಡೋಗಿ ತಮ್ಮ ಕೋಳಿಗಳ ಮುಖಾಂತರ ಮರಿ ಮಾಡಿಸ್ಕೋಬೋದು. ಇಲ್ಲ ಕೆಲವರು ಸಣ್ಣ ಪುಟ್ಟ ಇನ್ಕ್ಯುಬೇಟರ್ಗಳನ್ನ ಇಟ್ಕೊಂಡಿದ್ದಾರೆ, ಆ ಇನ್ಕ್ಯುಬೇಟರ್ ಮುಖಾಂತರ ಮರಿಗಳನ್ನ ಮಾಡಿಸ್ಬೋದು. ತಾವು ಏನಾದರೂ ಬುಕ್ಕಿಂಗ್ ಮಾಡಬೇಕು ಅಥವಾ ಏನಾದರೂ ಕೋಳಿ ತಗೋಬೇಕು, ಮೊಟ್ಟೆ ತಗೊಳ್ಬೇಕು ಅಂದರೆ ಮುಂಗಡವಾಗಿ ನೀವು ಬುಕ್ಕಿಂಗ್ ಮಾಡಬೇಕು. ನೀವು ಮುಂಗಡವಾಗಿ ಬುಕ್ ಮಾಡೋದಕ್ಕೆ ನಮ್ಮ ಒಂದು ಕಚೇರಿಯ ಒಂದು ದೂರವಾಣಿ ಸಂಖ್ಯೆ ಇದೆ. ಆ ದೂರವಾಣಿ ಸಂಖ್ಯೆಗೆ ನೀವು ಸಂಪರ್ಕಿಸ್ಬೋದು. ದಯಮಾಡಿ ದೂರವಾಣಿ ಸಂಖ್ಯೆನ ತಗೊಳ್ಳಿ.
ಒಟ್ಟಾರೆ ಸಾಮಾನ್ಯ ನಾಟಿ ಕೋಳಿಗಿಂತ ಎಲ್ಲಾ ತರಹದಲ್ಲೂ ಉತ್ತಮ ಅಂತ ಹೇಳಬಹುದಾದ, ಎಲ್ಲಾ ಪ್ರದೇಶಗಳಿಗೂ ಹೊಂದಿಕೊಂಡು ಬೆಳೆಯುವ ಮತ್ತು ಉತ್ತಮ ಲಾಭ ತಂದುಕೊಡುವ giriraja ಸಣ್ಣ, ಅತಿ ಸಣ್ಣ ಮತ್ತು ಭೂರಹಿತರಿಗೆ ಒಂದು ವರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi 360 ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.